ಇಲ್ಲ, ದೊಡ್ಡ ಮಟ್ಟದಲ್ಲಿ ಏನಿಲ್ಲ, ಸಣ್ಣ ಇದರಲ್ಲಿ ಬ್ಯಾಂಗ್ಳೂರ್ ಮತ್ತು Mangalore, Udupi, that side only.
Sir, ನೀವು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಜಾಹೀರಾತುಗಳನ್ನ, ಅಂದರೆ ಆ್ಯಡ್ ಶೂಟ್ಸ್ಗಳನ್ನ ಮಾಡಿ ಅನುಭವ ಇದೆ.
Yeah ಹೌದು, ಕರೆಕ್ಟ್. ಹ್ಞೂ
ಸೊ ಇವಾಗ ಇಂಥದ್ದೊಂದು ಸಿನಿಮಾನ, ಅದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಯಾರೂ ಸಪೋರ್ಟ್, ಅಂದರೆ ತುಂಬ ದೊಡ್ಡ ಆರ್ಟಿಸ್ಟ್ಗಳ ಸಪೋರ್ಟ್ ತಗೊಳ್ದೆ ಇಂಥದ್ದೊಂದು ಸಿನಿಮಾ ಮಾಡೋದಕ್ಕೆ ನಿಮ್ಗೆ ಏನು ಇನ್ಸ್ಪಿರೇಷನ್, ಯಾಕೆ ಇಂಥ ಸಿನಿಮಾ ಮಾಡಿದ್ದು?
ಹ್ಞೂ ಹ್ಞೂ ಸಿ, ಯಾವಾಗ ಸಹ advertising last fifteen to seventeen years, okay, I I mean advertising, still working in advertising field. So ತುಂಬ ad films, more than two fifty ad films already complete ಮಾಡಿ ಆಯಿತು. National banks mainly, okay, one fourteen national banks ads and different languages. So ಈ ಕ್ರಿಯೇಟಿವ್ ಪೀಪಲ್ಗೆ ಒಂದು ಇದು ಇದೆ, they want to upgrade any time, every time. Sorry, upgrade ಮಾಡೋದಂದರೆ ತರ್ಟಿ ಸೆಕೆಂಡ್ಸಲ್ಲಿ ನಾವು ದೊಡ್ಡ ಸ್ಟೋರಿ ಕಂಪ್ರೆಸ್ ಮಾಡಿದಲ್ಲ, ಓಕೆ, ಈಸಿ ಕೆಲಸ ಇದು.
ಅದು ತುಂಬ ಈಸಿ ಕೆಲಸನ ಅಥವಾ?
ಆ, ಅದು ಸಾರಿ, ಇದು ಈಸಿ ಕೆಲಸ. ಸಿನಿಮಾ ಸ್ವಲ್ಪ compare to ad film easy. Compress ಮಾಡೋದು ತರ್ಟಿ ಸೆಕೆಂಡ್ಸ್ಗೆ fifteen second it's very difficult task. So ನಾನು ಆ ಟಾಸ್ಕ್ ಕಂಪ್ಲೀಟ್ ಮಾಡಿ ಮತ್ತೆ ಇದಕ್ಕೆ
ಬಟ್ ಒಂದು ಆ, ಏನಂದ್ರೆ ತರ್ಟಿ ಸೆಕೆಂಡ್ಸಲ್ಲಿ ನಮಗೆ ಅನ್ನೋನ್ ಪರ್ಸನ್ಸು ಹೇಳಬೇಕಾದನ್ನ ತುಂಬ ಈಸಿಯಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ನಮ್ಗೆ ಅರ್ಥ ಮಾಡಿಸ್ಬಿಡ್ತಾರೆ ಜಾಹೀರಾತುಗಳಲ್ಲಿ.
ಹ್ಞೂ ಕರೆಕ್ಟ್,
ಬಟ್ ಸಿನಿಮಾ ಹಂಗಲ್ಲ.
ಇಲ್ಲ,
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತಿದು?
Because ಅದರಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಫಿಲಿಮ್ಗಳಲ್ಲಿ ನಾವು ಫಾಸ್ಟಾಗಿ ಕ್ಯಾರೆಕ್ಟರ್ಸ್ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀರ. ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಇರೋದಿಲ್ಲ, ಇಂಟ್ರೊಡಕ್ಷನ್ ಇರೋದಿಲ್ಲ, ಬಟ್ there ಬಿಹೇವಿಯರಲ್ಲಿ ನಮಗೆ ಗೊತ್ತಾಯಿತು ಇದು ಫಾದರ್, ಇದು ಮದರ್, ಆ ಥರ ಕ್ಯಾರೆಕ್ಟರ್ ಇರ್ತದೆ. ಬಟ್ ಸಿನಿಮಾದಲ್ಲಿ ನಾವು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿದ್ದೀರ, ನಾವು ಅದು ಫ್ಯಾಮಿಲಿ ತೋರಿಸಬೇಕು, ಈ ಥರ ಕ್ಯಾರೆಕ್ಟರ್ ಹೀಗೇನು ತೋರಿಸಬೇಕು, that me automatically ಅದು ಎಕ್ಸ್ಪ್ಯಾಂಡ್ ಆಗ್ತಾ ಇರ್ತದೆ. ಹಾಗೆ ಆಯ್ತು, ಕರೆಕ್ಟ್.
ಸರ್, ಇವಾಗ ಸಿನಿಮಾಗಳು ಗೊತ್ತಿರುತ್ತೆ ನಿಮಗೆ ಆಲ್ರೆಡಿ.
ಹಾಂ
ಆರು ಸಿನಿಮಾಗಳು ಸಿನಿಮಾ ಬರ್ತಾಯಿದೆ ಥಿಯೇಟ್ರಿಗೆ. ಜನಗಳು ಕೂಡ ಬೇರೆ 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 ಥರ ಮೀಡಿಯಾಗಳಲ್ಲಿ ಸಿನಿಮಾ ನೋಡೋಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ನೋನ್ ಪರ್ಸನ್ಸ್ ಯಾರು ಆ್ಯಕ್ಟರ್ಗಳಿಲ್ಲ ನಿಮಗೆ.
ಹ್ಞೂ
ಹೆಂಗೆ ಮಾರ್ಕೆಟಿಂಗ್ ಅಂದರೆ ಜನರು ರೀಚ್ ಮಾಡೋಕ್ಕೆ ಏನು ಪ್ಲ್ಯಾನ್ ಮಾಡ್ತೀರಿ ಸರ್?
ಸಿ, ನಾನ್ ಫೇಸಸ್ ಇಲ್ಲದ ಸಿನಿಮಾಗಳು ತುಂಬ ಹಿಟ್ ಆಗಿದ್ದು, ರನ್ ಆಗಿದ್ದು ಹಿಸ್ಟರಿ ಇದೆ. ಸೊ ಅವ್ರು ಹೇಳಿದಾಗೆ ಇವರು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದಾಗ ಸ್ಟೋರಿ is the hero ಅಂತ ಹೇಳ್ತಿರಲ್ಲ, that way this cinema also. ನಾವು ಯಾವುದು ಸಿನಿಮಾಗೆ ಕಾಂಪಿಟೇಷನ್ ಮಾಡ್ತಾ ಇಲ್ಲ, ನಾವು our one art we are showing to people, that's all, ಅಷ್ಟೇ ಇ- ಇರೋದು ಇಂಟೆನ್ಷನ್. ಸೊ ನನ್ನ ಪ್ರೊಡ್ಯೂಸರ್ ಹತ್ರ ಮಾತಾಡುವಾಗ ಅವರಿಗೆ ಗೊತ್ತಿದೆ ವಿಷಯ, ಈಗ ತುಂಬ ಇದೇ ವಿಷಯ ಎಲ್ಲರಿಗೂ ಗೊತ್ತಿದೆ ವಿಷಯಗಳು. ಸೊ ಅವರಿಗೆ ಅವರ ಹತ್ರ ನಾನು ಹೇಳಿದ್ದು, ನಮಗೆ ಸ ದೊಡ್ಡ ಸಕ್ಸಸ್ ಇಲ್ಲಾದ್ರೂ ಕೂಡ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.